ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅವರು ಯಾವ ಹಳೆಯ ವಿಷಯಗಳನ್ನು ಪ್ರಸ್ತಾಪವನ್ನೇ ಮಾಡಲಿಲ್ಲ, ಎಲ್ಲವನ್ನೂ ಹೇಳಿದ್ದು ಸದ್ಯದಲ್ಲಿ ನಡೀತಾ ಇರುವಂಥ ವಿದ್ಯಮಾನಗಳನ್ನು, ಇತ್ತೀಚಿನ ದಿನಗಳಲ್ಲಿ ನಡೆದಂಥ ಬೆಳವಣಿಗೆ ಮತ್ತು ಅದರ ಫಲಶ್ರುತಿಯನ್ನು ಮಾತ್ರ ಅವರು ಚರ್ಚೆ ಮಾಡಿದರು. ಅವರ ಮಾತುಗಳು ಹೇಗಿರ್ತಾವಂದರೆ, ಈಟಿಯನ್ನು ತೆಗೆದು ಸರಿಯಾಗಿ ಯಾವ ಜಾಗಕ್ಕೆ ಹೊಡೆಯಬೇಕೋ ಅದೇ ಜಾಗಕ್ಕೆ ಟಾರ್ಗೆಟ್ ಮಾಡಿ ಹೊಡೆದ ಹಾಗೆ ಇರುತ್ತದೆ. ಅವರಿಗೆ ಭಾಷಣದಲ್ಲಿ ಅದಕ್ಕೆ ಮಸಾಲೆಯನ್ನು ಬೆರೆಸುವುದು ಅಥವಾ ಭಾಷಣವನ್ನು ಎಳೆಯುವುದು ಇದು ಯಾವುದು ಬರೋದಿಲ್ಲ. ನಾನು ಮಾತಾಡ್ತಾ ಇರೋದು ಅಮಿತ್ ಶಾ ಅವ್ರ ಬಗ್ಗೆ. ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಮಾಡಿದಂಥ ಭಾಷಣ ಇದೆಯಲ್ಲ, ಅದು ಬಹಳ ದಿವಸದ ಕಾಲ ನೆನಪಿಟ್ಟುಕೊಳ್ಳುವಂಥ ಭಾಷಣ ಆಗಿತ್ತು. ನೋಡಿ, ಎಷ್ಟು ನಾನು ಮೊನ್ನೆಯಿಂದ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ಕಾಕತಾಳೀಯ ಎಂಬಂತೆ ಸರಿಯಾಗಿ ಲೋಕಸಭೆಯಲ್ಲಿ ಅದೇ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಎಲ್ಲಿಂದ ಬಂದರು, ಎಲ್ಲಿ ಹೋದರು ಉಗ್ರಗಾಮಿಗಳು ಅಂತ, ಭಯೋತ್ಪಾದಕರು ಎಲ್ಲಿ ಹೋದರು ಅಂತ. ಸರಿಯಾಗಿ ಅದೇ ಸಮಯದಲ್ಲಿ OperationMahadev ಕಾರ್ಯ ಕಾರ್ಯಾಚರಣೆ ಯಶಸ್ವಿಯಾಗತ್ತೆ, ಮೂರು ಜನರ ಹತ್ಯೆಯಾಗತ್ತೆ. ಹತ್ಯೆಯಾದವರು ಪಾಕಿಸ್ತಾನದಿಂದಲೇ ಬಂದವರು ಅಂತ ಹೇಳೋದು ಹೇಗೆ? ಏಕೆಂದರೆ ಹಿಂದಿನ ತಾ ದಿನ ತಾನೇ ಪಿ ಚಿದಂಬರಂ ಅವರು ಒಂದು ಪ್ರಶ್ನೆಯನ್ನು ಎತ್ತಿದರು. ಒಬ್ಬ ಮಾಜಿ ಗೃಹ ಸಚಿವರಾಗಿ ಯಾವ ವಿಷಯವನ್ನು ಸಾರ್ವಜನಿಕವಾಗಿ ಆ ರೀತಿಯಾಗಿ ಪ್ರಶ್ನಿಸಬಾರದು, ಯಾವ ಪ್ರಶ್ನೆ ಮಾಡುವುದರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಪ್ರತಿ ಬಾರಿ ಅದರ ಕುರಿತಾಗಿ ಸ್ಪಷ್ಟೀಕರಣ ಕೊಡಬೇಕಾಗುತ್ತೋ ಅಂಥದ್ದೊಂದು ಉದ್ಧಟತನವನ್ನು ಅವರು ಮಾಡಿದರು ಪಿ ಚಿದಂಬರಂ. ಏನಂದರೆ, ಬಂದ ಭಯೋತ್ಪಾದಕರು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ನಲ್ಲಿ ನಡೆಸಿರುವಂಥ ಹತ್ಯಾಕಾಂಡ ಇದೆಯಲ್ಲ, ಅವರು ಪಾಕಿಸ್ತಾನದವರೇ ಅಂತ ಹೇಳಲಿಕ್ಕೆ ನಿಮ್ಮ ಹತ್ರ ಏನು ಸಾಕ್ಷ್ಯಾಧಾರ ಇದ್ದಾವೆ ಅಂತ ಕೇಳಿಬಿಟ್ರು. ಇದ್ರ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ. ಟಿ ಆರ್ ಎಸ್ ಅನ್ನುವಂಥ ಸಂಸ್ಥೆ ಒಪ್ಕೊಂಡ ಸಂಘಟನೆ ಒಪ್ಕೊಂಡ ಸಂದರ್ಭದಲ್ಲಿ ಈ ಥರ ಮಾತಿಗೆ ಬೆಲೆ ಕೊಡಬೇಕಾಗಿಲ್ಲ. ಆದರೆ ಒಬ್ಬ ಮಾಜಿ ಗೃಹ ಸಚಿವನಾಗಿರುವುದರಿಂದ, ದೇಶದಲ್ಲಿ ಉನ್ನತ ಸ್ಥಾನಮಾನ ಹೊಂದಿರುವುದರಿಂದ ಉಳಿದ ರಾಷ್ಟ್ರಗಳು ಇದನ್ನು ಬಹಳ ಚೆನ್ನಾಗಿ ಎನ್ಕ್ಯಾಶ್ ಮಾಡ್ತವೆ. ಅದಕ್ಕೆ ಇವತ್ತು ಅಮಿತ್ ಶಾ ಅವರು ಬಹಳ ನೀಟಾಗಿ ಸ್ಪಷ್ಟೀಕರಣವನ್ನು ಕೊಟ್ಟರು. ಅವ್ರು ಹೇಳಿದರು, ನೋಡಿ, ಈ ಕಾರ್ಯಾಚರಣೆ OperationMahadev ಕಾರ್ಯಾಚರಣೆ ತುಂಬ ದಿವಸದಿಂದ ನಡೀತಾ ಇದೆ. ಒಂದು ಸಾವಿರದ ಐವತ್ತೈದು ಜನರನ್ನು ವಿಚಾರಣೆಗೆ ಒಳಪಡಿಸಲಾಗಿದೆ JammuKashmir ದಲ್ಲಿ. ಒಂದು ಸಾವಿರದ ಐವತ್ತೈದು, ಮೂರು ಸಾವಿರ ಗಂಟೆಗಳ ಕಾಲ ವಿಚಾರಣೆ ನಡೆದಿದೆ. ಅಲ್ಲಿಗೆ ಇದರ ಡೆಪ್ತನ್ನು ಅರ್ಥ ಮಾಡ್ಕೊಳ್ಳಿ, ಇದರ ಆಳವನ್ನು, ಇದರ ತೀಕ್ಷ್ಣತೆಯನ್ನು, ಇದರ ವಿಸ್ತಾರವನ್ನು, ಇದರ ಕ್ಯಾನ್ವಾಸನ್ನು ಅರ್ಥ ಮಾಡ್ಕೊಳ್ಳಿ. ಏನೋ ಬಂದು ಎದುರಿಗೆ ಸಿಕ್ಕರು ಗುಂಡು ಹೊಡೆದ್ರು ಅನ್ನೋ ಸಿನಿಮಾ ರೀತಿ ಅಲ್ಲ ಇದು. ಇದಕ್ಕೆ ನೋಡಿ, ಎನ್ ಐ ಎ ಇದೆಯಲ್ಲ, ಎನ್ I ಎಗೆ ಇದರ ತನಿಖೆಯನ್ನು ವಹಿಸಲಾಗಿತ್ತು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು. ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಮಧ್ಯಾಹ್ನ ಇಂಥದ್ದೊಂದು ದುರ್ಘಟನೆ ನಡೆಯುತ್ತೆ. ಸಂಜೆ ಐದೂವರೆಗೆ ಬಂದು ಅಮಿತ್ ಶಾ ಅವರು ಇಳಿತಾರೆ ವಿಶೇಷ ವಿಮಾನದಲ್ಲಿ. ಇಳಿದ ತಕ್ಷಣ ತಾಬಡ್ತೋಬಡ್ ಮೀಟಿಂಗ್ ನಡೆಯುತ್ತೆ. ಮೀಟಿಂಗ್ ನಡೆದ ಸಂದರ್ಭದಲ್ಲಿ ತಕ್ಷಣ ಇದನ್ನು ಎನ್ ಐ ಎಗೆ ನಿರ್ವಹಿಸಲಿಕ್ಕೆ ಕೊಡಲಾಗತ್ತೆ. ಈ ಪ್ರಕರಣವನ್ನು ನಿರ್ವಹಿಸಿ ನಮಗೆ ಈ ಉಗ್ರರ ಪತ್ತೆಯನ್ನು ಹಚ್ಚಿಕೊಡಬೇಕು ಅಂತೇಳಿ. ಅಷ್ಟೊತ್ತಿಗೆ ಟಿ ಆರ್ ಎಸ್ ಹೇಳಾಗತ್ತೆ. ಅದಾದ ತಕ್ಷಣ ಟಿ ಆರ್ ಎಸ್ ಹೇಳುತ್ತೆ ನಾವೇ ಮಾಡಿದ್ದಿದ್ದು ಅಂತ. ಬಟ್ ಮಾಡಿದವರು ಯಾರು, ಎಲ್ಲಿ ಹೋಗಿ ಸಿಗಾಕೊಂಡಿದ್ದಾರೆ? ಬೈಸರನ್ ಅನ್ನುವಂಥ ಅತಿ ದೊಡ್ಡ ದಟ್ಟ ದುರ್ಗಮ ಕಾಡಿನ ಒಳಗಡೆ ಎಲ್ಲಿ ಸೇರ್ಕೊಂಡಿದ್ದಾರೆ? ಎಲ್ಲ ಕಡೆ ಸಂಪೂರ್ಣವಾಗಿ ಬಂದೋಬಸ್ತ್ ಮಾಡಲಾಗತ್ತೆ. ತಪ್ಪಿಸಿಕೊಂಡು ಪಾಕಿಸ್ತಾನಕ್ಕೆ ಮತ್ತೆ ನುಸುಳಿ ವಾಪಸ್ ಹೋಗಬಾರ್ದು ಅನ್ನುವಂಥ ಕಟ್ಟಾಜ್ಞೆಯನ್ನು ಅಮಿತ್ ಶಾ ಎಲ್ಲ ಭದ್ರತಾ ಸಂಸ್ಥೆಗಳಿಗೆ ವಿಧಿಸಿರ್ತಾರೆ. ಕಟ್ಟೆಚ್ಚರವನ್ನು ಮಾಡಿ ಅಂತ ಹೇಳಿರ್ತಾರೆ. ಅದಾದಮೇಲೆ ಹೇಳಿದಾಗೆ ಸಾವಿರದ ಐವತ್ತೈದು ಜನರನ್ನು ನಿರಂತರವಾಗಿ ವಿಚಾರಣೆ ಮಾಡಲಾಯಿತು. ಅದರಲ್ಲಿ ಓ ಜಿ ಡಬ್ಲ್ಯೂಗಳು ಯಾರಿದ್ದಾರೆ ಅಂತ ಹುಡುಕಲಾಯಿತು. O G W over ground workers ಅಂತೇಳಿ. ಇವರು ಅವ್ರಿಗೆ ಈ ಬಂದಿರುವಂಥ ಭಯೋತ್ಪಾದಕರು ಏನಿರ್ತಾರೆ, ಮೊದಲು ಇವರೆಲ್ಲ ರೆಕ್ಕಿ ಅಂತ ಬರ್ತಾರೆ. ರೆಕ್ಕಿ ಅಂದರೆ ಯಾವ ಪ್ರದೇಶದಲ್ಲಿ ನಾವು ಉಗ್ರ ಚಟುವಟಿಕೆಯನ್ನು ನಡೆಸಬೇಕು, ಯಾವ ಜಾಗ ನಮಗೆ ಸುರಕ್ಷಿತ, ಯಾವ ಜಾಗದಲ್ಲಿ ಜನಸಂದಣಿ ಇರುತ್ತೆ, ಯಾವ ಜಾಗದಿಂದ ಬೇಗ ನಾವು ತಪ್ಪಿಸ್ಕೊಂಡು ಹೊರಟು ಹೋಗ್ಬಿಡ್ಬೋದು, ಯಾವ ಜಾಗದಲ್ಲಿ ನಮ್ಮ ಸುಳಿವು ದೊರೆಯೋದಿಲ್ಲ, ಈ ಎಲ್ಲವನ್ನ ಮಾಡೋ ಕೆಲಸಕ್ಕೆ ರೆಕ್ಕಿ ಮಾಡೋದು ಅಂತ ಹೇಳ್ತಾರೆ. ಇದರಲ್ಲಿ ಇದು ಬೇರೆ ಸಿನಿಮಾದಲ್ಲಿಯೂ ಅದನ್ನೇ ಬಳಸ್ತಾರೆ, ರೆಕ್ಕಿಗೆ ಹೋಗೋದು ಅಂತಾರೆ, ಲೊಕೇಶನ್ ಸರ್ಚ್ ಮಾಡೋದಕ್ಕೆ ರೆಕ್ಕಿ ಹೋಗೋದು ಅಂತ ಹೇಳೋದು. ಇದಕ್ಕೆಲ್ಲ ಸಹಾಯ ಮಾಡಲಿಕ್ಕೆ ಓ ಜಿ ಡಬ್ಲ್ಯೂಗಳು ಅಂತ ಇರ್ತಾರೆ. ಅಂದರೆ ಸ್ಥಳೀಯವಾಗಿ ಬೇರೆ ಬೇರೆ ಉದ್ಯೋಗದಲ್ಲಿ ತೊಡಗಿಕೊಂಡಿರೋರು, ಆದರೆ ಪಾರ್ಟ್ ಟೈಮ್ ಆಗಿ ಭಯೋತ್ಪಾದಕ ಕೆಲಸಗಳಿಗೆ ನೆರವನ್ನು ನೀಡುವಂಥ ಜನ. ಅವರು ಬಂದಾಗ ಅವರಿಗೆ ಊಟೋಪಚಾರವನ್ನು ಮಾಡೋದು, ಅವರಿಗೆ ಬೇಕಾದಂಥ ಸಾಮಗ್ರಿಗಳನ್ನು ಒದಗಿಸಿಕೊಡೋದು, ಅವರಿಗೆ ಯಾವ ಟೈಮ್ನಲ್ಲಿ ಏನಾಗತ್ತೆ, ಯಾವಾಗ ಈ ರೋಡಲ್ಲಿ ಕಾನ್ವಾಯ್ ಹೋಗುತ್ತೆ, ಯಾವಾಗ ಸ್ತಬ್ಧವಾಗಿರುತ್ತೆ, ಯಾವಾಗ ಭದ್ರತಾ ಸಿಬ್ಬಂದಿಯವರು ಬರ್ತಾರೆ, ಇಷ್ಟು ಸ್ಥಳೀಯ ಮಾಹಿತಿಗಳನ್ನು ಒದಗಿಸುವವರು, ಅವ್ರ ಜೊತೆಗಿರುವವರು. ಒಬ್ಬೊಬ್ಬರಿಗೆ ಒಂದೊಂದು ತಂಡಕ್ಕೆ ಒಂದೊಂದು ಕೆಲಸ ಕೊಡಲಾಗಿರುತ್ತೆ. ಒಂದು ತಂಡಕ್ಕೆ ಕೇವಲ ಮನೆಯಲ್ಲಿ ಉಳ್ಕೊಳ್ಳುವಂಥ ವ್ಯವಸ್ಥೆ ಮಾಡಲಾಗಿರುತ್ತೆ, ಮತ್ತೊಂದು ತಂಡಕ್ಕೆ ಅವ್ರಿಗೆ ಬರೀ ಆಹಾರ ಸಾಮಗ್ರಿ ವಹಿಸಿಕೊಡೋದು ಅಂತಿರುತ್ತೆ, ಮತ್ತೊಂದು ತಂಡಕ್ಕೆ ಈ ಉಗ್ರ ಚಟುವಟಿಕೆ ಆಗುವಾಗ ಅವರು ತಪ್ಪಿಸಿಕೊಳ್ಳುವ ಹಾಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿಯನ್ನು ಕೊಡಲಾಗಿರುತ್ತೆ. ಹೀಗೆ ಬೇರೆ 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 ವಿಂಗ್ಗಳನ್ನು ಭಾಳ ವ್ಯವಸ್ಥಿತವಾಗಿ ಮಾಡಿರ್ತಾರೆ. ಹಾಗೆ ಓ ಜಿ ಡಬ್ಲ್ಯೂಗಳನ್ನ ಹುಡುಕುವಂಥ ಕೆಲಸವನ್ನು ಕೂಡ ಮಾಡಲಾಯಿತು. ಈಗ ನಿನ್ನೆ ಮೂರು ಜನ ಹೊಡೆದು ಹಾಕಿದ್ರಲ್ಲ, ಅವ್ರ ಕಡೆ ಚೈನಾದ ಸ್ಯಾಟಲೈಟ್ ಫೋನ್ಗಳು ಇದ್ವಂತೆ. ಆ ಚೈನಾದ ಸ್ಯಾಟಲೈಟ್ ಫೋನ್ಗಳ ಫೋನ್ಗಳನ್ನು ಇವರು ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಯಾವಾಗ ಕಾರ್ಯಾಚರಣೆ ನಡೆಸಲಾಗುತ್ತೋ ನಡೆಸಿದ ತಕ್ಷಣ ಆಫ್ ಮಾಡಿಬಿಟ್ಟಿದ್ದಾರೆ. ಆಫ್ ಮಾಡಿದ ತಕ್ಷಣ ಭಾರತದ ರ್ಯಾಡಾರ್ಗೆ ಅವರು ಸಿಗೋದೇ ಇಲ್ಲ ಅಂದಾಗ ಏನು ಮಾಡೋದು, ಕಾಯ್ತಾ ಇರೋದು, ಹುಡುಕೋದು, ಎಲ್ಲೆಲ್ಲಿದೆ ಇವ್ರನ್ನೆಲ್ಲ ವಿಚಾರಣೆ ಮಾಡೋದೆಲ್ಲ ಮಾಡ್ತಾ ಇರುವಾಗ ಜುಲೈ ಇಪ್ಪತ್ತೆರಡನೇ ತಾರೀಕು ಟ್ರೇಸ್ ಹಾಕ್ತಾರೆ ಇವರು. ಫ್ರೀಕ್ವೆನ್ಸಿ ಗೊತ್ತಾಗತ್ತೆ, ಇಲ್ಲಿ ಚೈನಾದ ಸ್ಯಾಟಲೈಟ್ ಫೋನ್ಗಳು ಈ ದುರ್ಗಮ ಕಾಡಿನಲ್ಲಿ ಓಡಾಡ್ತಾ ಇದ್ದಾವೆ, ಇದರಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಜಾಗದಲ್ಲಿ ಫೋನ್ಗಳು ವರ್ಕ್ ಆಗ್ತಾ ಇದ್ದಾವೆ ಅಂತ. ಅತ್ಯಂತ ದುರ್ಗಮ ಕಾಡು, ರಸ್ತೆ ಕಾಣೋದಿಲ್ಲ, ಅಂದರೆ ರಸ್ತೆಯೂ ಇಲ್ಲ ಒಳಗಡೆ, ಕಾಡಿನ ಒಳಗಡೆ ಭಾಗ. ಆಮೇಲೆ ಎದುರುಗಡೆ ಎರಡು ಮೂ ಎರಡರಿಂದ ಮೂರು ಮೀಟರ್ ಅಂತರದಲ್ಲಿರೋರು ಕೂಡ ಒಬ್ಬರ ಮುಖ ಇನ್ನೊಬ್ಬರು ನೋಡಲಿಕ್ಕಾಗೋದಿಲ್ಲ. ಭಯಂಕರವಾಗಿ ಮಳೆ ಬೀರ್ತಾ ಇದೆ, ದುರ್ಗಮ ಕಾಡು, ಇಂಥದ್ರಲ್ಲಿ ಕಾರ್ಯಾಚರಣೆ ನಡೀತಾ ಇತ್ತು.
ಒಂದು ಕಡೆ ಎಲೆಕ್ಟ್ರಾನಿಕ್ ಇಂಟೆಲಿಜೆನ್ಸನ್ನು ಬ ಬಳಸಲಾಯಿತು, ಮತ್ತೊಂದು ಕಡೆ ಹ್ಯೂಮನ್ ಇಂಟೆಲಿಜೆನ್ಸನ್ನು ಬಳಸಲಾಯಿತು. ಎರಡನ್ನೂ ಬಳಸಿ, ಎರಡನ್ನೂ ಸಮರ್ಪಕವಾಗಿ ಬಳಸಿಕೊಂಡು ಸಮನ್ವಯ ಮಾಡಿಕೊಂಡು ಇವರನ್ನು ಗ್ರ್ಯಾಬ್ ಮಾಡುವಂಥ ಕೆಲಸ ನಡೆಯುತ್ತೆ. ಅದಾದಮೇಲೆ ಇವ್ರನ್ನ ಜುಲೈ ಇಪ್ಪತ್ತೆರಡರಿಂದ ಇದೇ ಜಾಗದಲ್ಲಿದ್ದಾರೆ ಅಂದಾಗ ಇವ್ರ ಮೇಲೆ ಯಾವ ರೀತಿ ದಾಳಿ ಮಾಡಿ ಇವ್ರನ್ನ ಹಿಡಿಯೋದು ಅಂತ ಕೆಲಸಗಳು ಶುರುವಾಗ್ತವೆ. ಮೇಲ್ಗಡೆಯಿಂದ ಬಂದು ಇವ್ರ ಮೇಲೆ ದಾಳಿ ಮಾಡಿದರೆ, ನೇರವಾಗಿ ಟಾರ್ಗೆಟ್ ಮಾಡಿದರೆ ತಪ್ಪಿಸ್ಕೊಂಡು ಹೋಗುವ ಸಾಧ್ಯತೆ ಇರ್ತದೆ. ಇದೆಲ್ಲ ಲೆಕ್ಕಾಚಾರವನ್ನು ಮಾಡಿ ಕೊನೆಗೆ ನಿನ್ನೆ ಹೊಡೆದಾಕ್ಲು. ಹೊಡೆದಾಕಿದಾಗ ಇವರೇ ಮಾಸ್ಟರ್ ಮೈಂಡು, ಇವರೇ ಮೂರು ಜನ ನಡೆಸಿರೋದು ಪಹಲ್ಗಾಮ್ ಹತ್ಯಾಕಾಂಡ ಅಂತ ಹಿಡಿಯೋದು ಹೇಗೆ? ಆವಾಗ ಯಾರನ್ನು ಬಂಧಿಸಿ ಇಡಲಾಗಿತ್ತಲ್ಲ ಓವರ್ ಗ್ರೌಂಡ್ ವರ್ಕರ್ಸ್, ಅವ್ರನ್ನ ಕರ್ಕೊಂಬರ್ಲಾಗತ್ತೆ. ಆ ಹೆಣಗಳ ಹತ್ರ ಆ ಕಳೇಬರವನ್ನು ತೋರಿಸಲಾಗತ್ತೆ. ಕಳೇಬರ ತೋರಿಸಿ ಇವ್ರು ಯಾರು ಅಂತ, ಹೌದು ಇವರಿಗೆ ನಾನು ಲಾಜಿಸ್ಟಿಕ್ ಸಪ್ಲೈ ಮಾಡಿದ್ದು ಅಂತ ಒಬ್ಬ ಹೇಳ್ತಾನೆ. ಮಜಾ ಅಂದರೆ ಅದರಲ್ಲಿ ಇಬ್ಬರ ವೋಟರ್ I ಡಿಯ ಮಾಹಿತಿಗಳಿರ್ತವೆ. ಪಾಕಿಸ್ತಾನದ ವೋಟರ್ I ಡಿಯ ಮಾಹಿತಿಗಳ ನಂಬರ್ಗಳು ಅವ್ರ ಬಳಿ ಇರ್ತವೆ, ಸಿಗಾಕೋತವೆ. ಜೊತೆಗೆ ಈ ರೈಫಲ್ ಇದೆಯಲ್ಲ, ರೈಫಲ್ಗೂ ಅವತ್ತು ಬಂದಿರುವಂಥ ಗುಂಡಿಗೂ ಮ್ಯಾಚ್ ಆಗತ್ತಾ ಅಂತ ನೋಡಲಿಕ್ಕೆ ಅದನ್ನು ಚಂಡೀಗಢದ ಲ್ಯಾಬಿಗೆ ಕಳಿಸಲಾಗತ್ತೆ. ಆ ಲ್ಯಾಬಿಗೆ ಕಳಿಸಿದಾಗ ಮಂಗಳವಾರ ಬೆಳಿಗ್ಗೆ ಅದರ ಸರಿಯಾದಂಥ ಮಾ ವರದಿ ಬರುತ್ತೆ, ಈ ರೈಫಲ್ನಲ್ಲಿ ಬಳಸಿರುವಂಥ ಗುಂಡೆ ಇದು ಅಂತ ಗೊತ್ತಾಗತ್ತೆ. ಅಮೆರಿಕನ್ ರೈಫಲ್ಲು, ಚೈನಾದ ವಸ್ತುಗಳು, ಪಾಕಿಸ್ತಾನದ ವಸ್ತುಗಳು, ಚಾಕ್ಲೇಟ್ಗಳು ಎಲ್ಲವೂ ಲಭ್ಯ ಆಗಿರ್ತವೆ. ಟ್ಯಾಲಿ ಮಾಡಲಾಗತ್ತೆ. ಇವರೇ ಅವರ ಅಂತ ಮತ್ತೊಂದು ಸಲ ಎರಡೆರಡು ಸಲ ತಾಳೆ ಮಾಡಿ ನೋಡಲಾಗತ್ತೆ. ಅವತ್ತು ಹತ್ಯಾಕಾಂಡ ಆ ದಿವಸ ಗುಂಡು ಇದಕ್ಕೂ ಮ್ಯಾಚ್ ಆಗತ್ತಾ ನೋಡಲಾಗತ್ತೆ. ಎಲ್ಲವನ್ನು ನೋಡಿದಾಗ ಇವರೇ ಅಂತ ಖಚಿತ ಆಗತ್ತೆ. ಅದಾದ ಮೇಲೆ ಅಮಿತ್ ಶಾ ಅವರು ಬಂದು ಸಂಸತ್ತಿನಲ್ಲಿ ವಿಷಯವನ್ನು ಹೇಳ್ತಾರೆ. ಅಂದರೆ ಇದ್ರ ಇದ್ರ ಹಿಂದೆ ಎಷ್ಟು ಶ್ರಮ ಇದೆ ಅನ್ನೋದಕ್ಕೆ ಈ ವಿಷಯವನ್ನು ಅಮಿತ್ ಶಾ ಅವರು ಲೋಕಸಭೆಯಲ್ಲಿ ಹೇಳಿದರು ನಿನ್ನೆ. ಹೇಳಿದ್ದಷ್ಟೇ ಅಲ್ಲ, ಅವ್ರು ಹೇಳ್ತಾರೆ, ನಮ್ಮ ವಿಪಕ್ಷದವರು ತಮ್ಮ ಅವಧಿಯಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೂ ಆದಂಥ ಒಂದು ಪಟ್ಟಿಯನ್ನು ದಯವಿಟ್ಟು ತೆಗಿಲಿ. ಗೌರವ್ ಗೊಗೊಯ್ ಅವರು ಇಷ್ಟೆಲ್ಲ ಮಾತಾಡಿದ್ದಾರೆ, ವಿಪಕ್ಷದ ಉಪನಾಯಕನಾಗಿ ಇಷ್ಟೆಲ್ಲ ಮಾತಾಡಿದ್ದಾರೆ, ಅವ್ರು ಬೇರೆ ಏನೂ ಮಾಡೋದು ಬೇಡ. ಅವ್ರು ಕೇವಲ ತಮ್ಮ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಅವರ ಆಡಳಿತದ ಸಂದರ್ಭದಲ್ಲಿ ನಡೆದಂಥ ಇಷ್ಟು ಉಗ್ರ ಚಟುವಟಿಕೆ ಪಟ್ಟಿಯನ್ನು ಮಾಡಲಿ. ಪಟ್ಟಿಯನ್ನು ಮಾಡಿದಾಗ ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಾಗತ್ತೆ ಯಾವ ಅವಧಿಯಲ್ಲಿ ಜನ ಸುರಕ್ಷಿತರಾಗಿದ್ದಾರೆ ಅನ್ನುವಂಥ ಮಾಹಿತಿ ಅವರಿಗೆ ಲಭ್ಯ ಆಗತ್ತೆ. ಆಮೇಲೆ ಪ್ರತಿ ಬಾರಿ ಉಗ್ರ ಚಟುವಟಿಕೆ ನಡೆದಾಗಲೂ ಕೂಡ ಅವರ ಸರ್ಕಾರದ ಅವಧಿಯಲ್ಲಿ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ನಡೆದಂಥ ವಿದ್ಯಮಾನಗಳ ಸಂದರ್ಭದಲ್ಲಿ ಯಾವ ಪ್ರತಿಕ್ರಿಯೆಯನ್ನು ಸರ್ಕಾರ ತೋರಿಸಿದೆ, ಯಾವ ಪ್ರತೀಕಾರವನ್ನು ತೆಗೆದುಕೊಂಡಿದೆ ನೋಡಿದಾಗ ನಮಗೆ ನಿರಾಶೆ ಆಗತ್ತೆ, ಅಲ್ಲಿ ಶೂನ್ಯ ಲಭ್ಯ ಆಗತ್ತೆ ಅಂತ. ಜೊತೆಗೆ ಈ ಪಿ ಚಿದಂಬರಂ ಅವರ ವಿಷಯ ಕೂಡ ಬರುತ್ತೆ. ಪಿ ಚಿದಂಬರಂ ವಿಷಯದಲ್ಲಿ ಹೇಳ್ತಾರೆ ಅವರು, ಪಿ ಚಿದಂಬರಂ ಅವ್ರಿಗೆ ಅಷ್ಟು ಅನುಮಾನ ಇದ್ದರೆ ನಮಗೆ ನೇರವಾಗಿ ಫೋನ್ ಮಾಡಿ ಅವ್ರು ಕೇಳ್ಬೋದಿತ್ತು, ಏನಂತ, ಯಾರು ಇವರು, ನೀವು ಪಾಕಿಸ್ತಾನದವರೇ ಹೇಗೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯಿತು ಅಂತ ನಮ್ಮ ನೇರವಾಗಿ ಪ್ರಶ್ನೆ ಮಾಡ್ಬೋದಿತ್ತು. ಅವರು ಮಾಧ್ಯಮದ ಮುಂದೆ ಕೂತ್ಕೊಂಡು ಈ ರೀತಿಯಾಗಿ ಮಾತಾಡಬೇಕಾದ ಅಗತ್ಯ ಇರೋದಿಲ್ಲ. ಯಾಕೆಂದರೆ ಅವರು ಆ ರೀತಿ ಹೇಳಿರೋದ್ರಿಂದ ಅದನ್ನು ಇಟ್ಕೊಂಡು ಬೇರೆ ಬೇರೆ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಇದನ್ನು ಭಾರತದ ವಿಷಯ ವಿಷಯವಾಗಿ ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಪರೇಷನ್ ಸಿಂಧೂರ್ ಮಾಡಿದ್ದೇ ತಪ್ಪು ಅಂತ ಆಗ್ಬಿಡುತ್ತೆ. ಪಾಕಿಸ್ತಾನದವರು ಈ ಉಗ್ರ ಚಟುವಟಿಕೆ ಮಾಡಿಲ್ಲ ಅಂತ ಪಿ ಚಿದಂಬರಂ ಹೇಳಿದರೆ, ಹಾಗಾದ್ರೆ ಆಪರೇಷನ್ ಸಿಂಧೂರ್ ಮಾಡಬೇಕಾದ ಅಗತ್ಯ ಇರಲಿಲ್ಲ, ಅನಗತ್ಯವಾಗಿ ನೀವು ಪಾಕಿಸ್ತಾನವನ್ನು ಟಾರ್ಗೆಟ್ ಮಾಡಿದಿರಿ ಅಂತ ಉಳಿದ ದೇಶಗಳು ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡ್ತವೆ. ಎಂಥ ಅನಾಹುತದ ಕೆಲಸವನ್ನು ಈ ಪಿ ಚಿದಂಬರಂ ಮಾಡಿದ್ದಾರೆ ಅಂತ ಅವ್ರಿಗೆ ಗೊತ್ತಾಗಿದೆಯೋ ಅಲ್ವೋ ಗೊತ್ತಿಲ್ಲ. ಇಂಥ ಕೆಲಸವನ್ನು ಮಾಡುವ ಮೂಲಕ ದೇಶದ ವಿರುದ್ಧ ಸಂಚುಗಾರಿಕೆ ಮಾಡಿದಾಗಾಗಿದೆ ಅಂತ ಅತ್ಯಂತ ಕಟುವಾಗಿ ಅವ್ರು ಹೇಳ್ತಾರೆ. ಜೊತೆಗೆ ಹೇಳ್ತಾರೆ, ಕಾಂಗ್ರೆಸ್ಸು ಅನ್ನುವಂಥ ಪಕ್ಷ ಇವತ್ತು ಪಾಕಿಸ್ತಾನದ ಧ್ವನಿಯಾಗಿ ನಿಂತಿದೆ, ಭಾರತದ ಸೈನ್ಯ ಇಷ್ಟೆಲ್ಲ ಕಷ್ಟಪಡ್ತಾ ಇದೆ, ಅಮಿತ್ ಶಾ ಉತ್ತರ ಕೊಡಿ, ನರೇಂದ್ರ ಮೋದಿ ಉತ್ತರ ಕೊಡಿ ಅಂತೀರಿ, ನಾವೇ ಉತ್ತರ ಕೊಡೋದು, ಅಮಿತ್ ಶಾನೇ ಉತ್ತರದಾಯಿ, ಅಮಿತ್ ಶಾ ಉತ್ತರ ಕೊಡ್ಲಿಕ್ಕೆ ರೆಡಿ ಇದ್ದಾರೆ, ಅಲ್ಲಿವರೆಗೂ ಕಾಯಲಿಕ್ಕೆ ನಿಮಗೆ ತಾಳ್ಮೆ ಇಲ್ಲ. ನಿಮ್ಮ ಅವಧಿಯಲ್ಲಿ ಆದಂಥ ಉಗ್ರ ಚಟುವಟಿಕೆಗೆ ಎಷ್ಟು ಸಲ ಉತ್ತರ ಕೊಟ್ಟಿದ್ದೀರಿ ಹೇಳಿ ಅಂತ ಮತ್ತೆ ಅವ್ರನ್ನ ಮರುಪ್ರಶ್ನೆ ಮಾಡಿದರು ಅಮಿತ್ ಶಾ ಅವರು. ಅಮಿತ್ ಶಾ ಅವರ ಭಾಷಣ ಭಾಳ ಹರಿತವಾಗಿತ್ತು, ಭಾಳ ಸ್ಫುಟವಾಗಿತ್ತು. ನೇರವಾಗಿ ವಿಷಯವನ್ನು ತದ ತಾಕಿಸಿ ವಾಪಸ್ ಮತ್ತೆ ಮತ್ತೊಂದು ವಿಷಯಕ್ಕೆ ಬರ್ತಾಯಿದ್ರು. ಸಾಧ್ಯವಾದರೆ ಯೂಟ್ಯೂಬ್ನಲ್ಲಿ ಹುಡುಕಿ ಒಂದು ಸಲ ನೋಡಿ, ತುಂಬ ಇಷ್ಟವಾಗುವಂಥ ಭಾಷಣ ಅದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.